India ತಂಡ ಭೇಟಿ ಮಾಡಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆಯಲ್ಲಿ B S P ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿರ್ತಕ್ಕಂಥವ್ರು ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಇವರ ವೃತ್ತಿ ಧರ್ಮದಿಂದ ಅಡ್ವೊಕೇಟ್ ಇದ್ದಾರೆ. ಇವರ ವಿಚಾರವೇನು, ಯಾರಿಗೆ ಟಿಕೆಟ್ ಸಿಕ್ಕರೆ ಸೂಕ್ತವಾಗಿರುತ್ತೆ, ಅವ್ರಿಗೆ ಸಿಕ್ಕರೆ ಯಾವ ರೀತಿ ಇರುತ್ತೆ, ಅಥವಾ ಮತ್ತೊಬ್ಬರಿಗೆ ಇವರ ಅವಕಾಶ ಯಾವ ರೀತಿ ಮಾಡಿಕೊಡ್ಬೋದು ಅನ್ನೋದು ಅವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತಾ ಇದ್ದಾರೆ. ಇವೆಲ್ಲ ಇವೆಲ್ಲ ಬೆಳವಣಿಗೆಯನ್ನು ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಮೊಟ್ಟ ಮೊದಲನೇದಾಗಿ ನಾನು ಮಾತನಾಡೋಕ್ಕಿಂತ ಮುಂಚೆ ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ, ತಮ್ಮ ಒಂದು ಸಣ್ಣ ಪರಿಚಯ, ತಮ್ಮ ಹೆಸರು, ತಾವು ಯಾರು, ಏನು?
ನನ್ನ ಹೆಸರು ಮಲ್ಲಪ್ಪ ಮಹಾದೇವಪ್ಪ ಕಳ್ಳಿಹಾಳ, ನಂದೂರು ಮೇಲ್ಮರಿ. ನಾನು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಕೂಡ ಸ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಗೋಕಾಕ್ ಚಳವಳಿ ನಂತರಿಂದನೂ ನಾನು ಸಣ್ಣ ಕಾಲೇಜಿಂದ ಆವಾಗಿಂದನೂ ಚಳವಳಿಗಳಲ್ಲಿ ನಾವು ಭಾಗವಹಿಸ್ಕೊಂತ ನಮ್ಗೆ ಆಗಿಲಾರ್ದಂಥ ಸೇವೆ ಮತ್ತು ಸಹಕಾರ ಮಾಡ್ಕೊತ ಬಂದೀವಿ. ಇಲ್ಲಾದರೂ ಕೂಡ ಕೆಲವೊಂದು ನಮ್ಮ B S P ಪಕ್ಷ ಸೇರಿಕೊಂಡು ನಮ್ಮ ಜನರ ಭಾವನೆಗಳಿಗೆ ಸ್ಪಂದಿಸ್ತಾ ಅವ್ರ ಕುಂದುಕೊರತೆಗಳನ್ನು ನಾವು ನೀಗಿಸ್ಕೊಂತ ಅವು ಏನದು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಅಥವಾ ಅವರು ಇದು ಅಥಾರಿಟಿಯೊಂದಿಗೆ ನಾವು ಅವ್ರ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ಹೀಗಾಗಿ ಜನರು ನಮ್ಮನ್ನು ಗುರುತಿಸಿ ನಾವು ನೀವು B S P ಪಕ್ಷದಲ್ಲಿ ನೀವು ಮುಂದುವರಿಬೇಕು ಅಂತ ಆಶೀರ್ವಾದ ಮಾಡೋದ್ರಿಂದ ನಾವು ಇದೇ ಪಕ್ಷದಲ್ಲಿ ಮುಂದುವರ್ತಾ ಹೊಂಟಿದ್ದೀವಿ. ಸರ್, ಈಗ ನಮ್ಮ B S P ಪಕ್ಷ ಅಕ್ಕ ಮಾಯಾವತಿಯವರ ಮಾರ್ಗದರ್ಶನದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಧ್ಯೇಯ ಉದ್ದೇಶಗಳನ್ನು ನಾವು ಇಲ್ಲಿ ಜನರಲ್ಲಿ ಹೇಳ್ಕೊಂಡು ಆ ಭಾವನೆಯಿಂದ ಜನರಲ್ಲಿ ನಮ್ಮ ಆಶೋ ಅವರ ಆಶೋತ್ತರಗಳನ್ನು ನಾವು ಬಗೆಹರಿಸ್ಕೊಂತ ನಾವು ಪಕ್ಷವನ್ನು ಸಂಘಟನೆ ಮಾಡ್ತಾ ಇಲ್ಲಿವರೆಗೆ ಬಂದಿದ್ದೀವಿ. ಈ ಸಲ ಜನರದು ಹೊಸ ಪಕ್ಷ ಹೊಸ ಇದನ್ನು ನೋಡ್ಬೇಕನ್ನೋ ಉದ್ದೇಶದಿಂದ ಜನರು ಭಾಳ ನಮಗೆ ಒತ್ತಾಯ ಮಾಡೋದ್ರ ಮೂಲಕವಾಗಿ ನಮ್ಮನ್ನು B S P ಪಕ್ಷದಿಂದ ನಾವು ಇವತ್ತು ಈ ಸಲ ಯೋಗ್ಯ ಕ್ಯಾಂಡಿಡೇಟನ್ನು ಆರಿಸಿ ನಾವು ಎಲೆಕ್ಷನ್ನಿಗೆ ಅವ್ರನ್ನ ತಯಾರು ಮಾಡ್ತಾಯಿದ್ದೀವಿ.
ಸರಿ ಸರ್, ಈ ಬಾರಿ ತಾವು ಲೋಕಸಭೆ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಸಿಕ್ಕರೆ ನಿಮ್ಮ ಪಕ್ಷದಲ್ಲಿ ಸೂಕ್ತವಾಗಿರುತ್ತೆ? ನೀವು ಕೂಡ ಒಂದು ಪ್ರಬಲ ಆಕಾಂಕ್ಷಿವಾದಿರಿ, ನಿಮಗೂ ಕೂಡ ಟಿಕೆಟ್ ಸಿಗಬೇಕಂತ ನೀವು ಅನ್ಕೊತಾ ಇದ್ದೀರಿ.
ಹೌದು ಹೌದು.
ನಿಮ್ಮ ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಯಾರು ಎಲ್ಲರೂ ಕೂಡಿ ಹೇಗೆ ಚುನಾವಣೆ ಮಾಡ್ತೀರಿ?
ನಮ್ಮ ಪಕ್ಷದಲ್ಲಿ ನಮ್ಮ ಒಂದು ಮತದ ಅಭಿಪ್ರಾಯ ಪ್ರಕಾರ ನಮ್ಮ ಅಧ್ಯಕ್ಷರು ಮತ್ತು ಇತರೆ ಕಾರ್ಯಕರ್ತ ಕಾರ್ಯದರ್ಶಿಗಳು ಎಲ್ಲರೂ ಕೂಡ್ಕೊಂಡು ನಾವು ಗಣಜೂರು ಎಸ್ ಎಮ್ ಗಣಜೂರು ಅವರನ್ನು ಅಭ್ಯರ್ಥಿಯನ್ನಾಗಿ ನಾವು ಘೋಷಣೆ ಮಾಡಿದ್ವಿ. ಶ್ರೀಯುತ ಎಸ್ ಎಮ್ ಗಣಜೂರವ್ರನ್ನ ನಾವು ಅಭ್ಯರ್ಥಿ ಅಂತ ಬಹು ನಾವು ಘೋಷಣೆ ಮಾಡಿದ್ದೀವಿ. ಆ ಪ್ರಕಾರ ನಮ್ಮ ಸ್ಟೇಟ್ ಕಮಿಟಿಯವರು ಕೂಡ ನಮ್ಮ ಇದಕ್ಕೆ ಅವರು ಬೆಂಬಲ ಕೊಟ್ಟು ಆಯಿತು ನಿಮ್ಗೆ ಅನುಕೂಲ ಆದ ಇದನ್ನು ಮಾಡಿರಿ, ಗಣಜೂರವ್ರನ್ನ ಆರಿಸ್ರಿ, ಇದನ್ನು ಮಾಡಿರಿ, ಆಯ್ಕೆ ಮಾಡಿ ನಮಗೆ ಅವರು ಗಣಜೂರು ಏಕತ್ರ ಎಲ್ಲರೂ ಒಮ್ಮತದಿಂದ ಅಭ್ಯರ್ಥಿ ಅಂತ ಅವ್ರನ್ನ ಗಣಜೂರವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅವರ ಶ್ರೇಯೋಭಿವೃದ್ಧಿಗಾಗಿ ಮತ್ತು ಜನರ ಕಲ್ಯಾಣಕ್ಕೆ ಜನರ ಕಾರ್ಯ ಕೆಲಸಗಳನ್ನು ಮಾಡೋ ಸಲುವಾಗಿ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಪಣ ತೊಟ್ಟೇವೆ ಅಂತ ಹೇಳಿದ್ರು.
ಸರಿ ಸರ್, ತಾವು ಎಲ್ಲರೂ ಕೂಡಿಕೊಂಡು ಈ ಬಾರಿ ಚುನಾವಣೆಗೆ ಹೋಗ್ತಾ ಇದ್ದೀರಿ. ಎಸ್ ಎಂ ಗಂಜೂರು ಅಂದರೆ ಸಣ್ಣ ಮೌಲಾ ಸಾಬ್ ಮೆಹಬೂಬ್ ಸಾಬ್ ಗಣಜೂರು ಅವರಿಗೆ ಆಯ್ಕೆ ಮಾಡಬೇಕಂತ ಹೋಗ್ತಾ ಇದ್ದೀರಿ.
ಗಣಜರು ಗಣಜರು
ಆದರೆ ಈ ಕ್ಷೇತ್ರದಲ್ಲಿ ಯಾವ ಅಜೆಂಡಾ ಮೇಲೆ ಹೋಗ್ತೀರಿ? ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಬಿ ಜೆ ಪಿಯವರು ಮೋದಿ ಗ್ಯಾರಂಟಿ ಅಂತೇಳಿ ಕೊಟ್ಟಿದ್ದಾರೆ. ತಾವು ಯಾವ ಗ್ಯಾರಂಟಿ ಮೇಲೆ ಹೋಗ್ತೀರಿ?
ಅವರು ಕೊಟ್ಟಿರ್ತಕ್ಕಂಥ ಅಜೆಂಡಗಳನ್ನು ಹೊರತುಪಡಿಸಿ ನಮ್ಮದು ಏನು ಉದ್ದೇಶಗಳದಾವ ಅಂದ್ರೆ, ಜನರಿಗೆ ಸಾಕಷ್ಟು ಜನರು ಕೂಲಿ ಕಾರ್ಮಿಕರು, ಲ್ಯಾಂಡ್ಲೆಸ್ ಪರ್ಸನ್ಸು, ಭೂರಹಿತ ಕಾರ್ಮಿಕರು ಅದಾರ. ಅವ್ರಿಗೆ ಎಲ್ಲೇ ಎಕ್ಸೆಸ್ ಲ್ಯಾಂಡ್ ಏನೈತಲ್ಲ ಅದನ್ನು ಅವರಿಗೆ ನಾವು ಕೊಡಿಸ್ಬೇಕು ಮತ್ತು ಅವ್ರನ್ನ ಅಗ್ರಿಕಲ್ಚರಲ್ ಡೆವಲಪ್ಮೆಂಟ್ ಮಾಡಬೇಕು. ಹೊಸ ಇನ್ ಇಂಡಸ್ಟ್ರಿಯಲ್ಲನ್ನಂತೂ ಯಾವ ಪಕ್ಷನೂ ಗ್ಯಾರಂಟಿ ಕೊಟ್ಟಿಲ್ಲ. ನಾವು ಇಂಡಸ್ಟ್ರಿನ ಮಾಡ್ತೀನಿ, ಎಲ್ಲ ಯುವಕರಿಗೆ ನಾವು ಶಿಕ್ಷಣ ಮಾಡ್ತೇವೆ ಅಂತೇನಿಲ್ಲ. ನಾವು ಇಂಡಸ್ಟ್ರಿಯಲ್ ಮಾಡಿಸಿ ಯುವಕರಿಗೆ ಉದ್ಯೋಗ ಕೊಡಿಸೋದು, ಭೂ ಕೃಷಿಕ ಕಾರ್ಮಿಕರಿಗೆ ಅವ್ರಿಗೆ ಏನೇನು ಸವಲತ್ತು ಬಳ ಕೊಡ್ಬೇಕನ್ನೋದು ನಾವು ಈ ನಮ್ದು ಈ ಥರ ಗ್ಯಾರಂಟಿ. ನಾವು ಅಕ್ಕಿ ಕೊಟ್ವಿ, ಇದನ್ನು ಕೊಟ್ವಿ ಅನ್ನಂಗಿಲ್ಲ. ಕಾರ್ಮಿಕರಿಗಾಗಿ ನಾವು ಏನು ಸವಲತ್ತುಗಳನ್ನು ಕೊಡಿಸ್ಬೇಕು ಅಂತ ನಮ್ಮ ಇದನ್ನು ಮಾಡ್ಕೊಂಡು ಅಕ್ಕ ಮಾಯಾವತಿಯವ್ರು ಏನು ನಮ್ಗೆ ಇನ್ಸ್ಟ್ರಕ್ಷನ್ ಹಾಕಿ ಕೊಟ್ಟಾರ ಆ ಪ್ರಕಾರ ನಾವು ಮುಂದುವರೆದು ಹೊಸ
ಇಪ್ಪತ್ತು ವರ್ಷದ ಹಿಂದಗಡೆ ತಾವು ಕೂಡ ರಾಜಕಾರಣದಲ್ಲಿ ಇದ್ರಿ, ತಾವು ಕೂಡ ಗೋವಾ ಚಳುವಳಿಯಲ್ಲಿ ಕೂಡ ಇದ್ರಿ.
ಹ್ಞೂ ಪ್ಲೀಸ್
ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತು ವರ್ಷದ ಹಿಂದಗಡೆ ಏನು ಅಭಿವೃದ್ಧಿ ಆಗಿತ್ತು? ಕಾಂಗ್ರೆಸ್ ಇಪ್ಪತ್ತು ವರ್ಷ ಸತತವಾಗಿ ಬಿ ಜೆ ಪಿ ಭಾರತೀಯ ಜನತಾ ಪಕ್ಷ ಆಡಳಿತ ನಡೆಸ್ತಾ ಬಂದಿದೆ ಈ ಕ್ಷೇತ್ರದಲ್ಲಿ. ಯಾವುದರಿಂದ ಈ ಕ್ಷೇತ್ರ ಜನ ವಂಚಿತಗೊಂಡಿದ್ದಾರೆ?
ಸರ್, ಇಲ್ಲಿ ನೀರಾವರಿಯಿಂದ ಸಾಕಷ್ಟು ರೈತರು ವಂಚನೆಗೊಳಗಾಗ್ಯಾರ. ನೀರಾವರಿ ಸೌಲಭ್ಯ ಕೆಲವೊಂದು ಕ್ಷೇತ್ರ, ಇನ್ನು ಕೆಲವೊಂದು ಕ್ಷೇತ್ರ ಯಾವ ನೀರಾವರಿ ಇಲ್ಲ. ಆಮೇಲೆ ಯಾವುದೇ ಉನ್ನತ ಶಿಕ್ಷಣ ಕೊಡ್ತಕ್ಕಂಥ ವಿಶ್ವವಿದ್ಯಾಲಯಗಳಾಗಲಿ, ಇವು ಟೆಕ್ನಿಕಲ್ ತಾಂತ್ರಿಕ ವಿಶ್ವವಿದ್ಯಾಲಯಗಳು ಯಾವುವು ಇನ್ನೂ ಅಷ್ಟು ಡೆವಲಪ್ ಆಗಿಲ್ಲ. ಈಗ ಬೇರೆ ರಾಜ್ಯ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ನಮ್ಮ ಜಿಲ್ಲೆ ಭಾಳ ಹಿಂದುಳಿದ ಶಿಕ್ಷಣ ಮತ್ತು ಈ ಅಭಿವೃದ್ಧಿಯಲ್ಲಿ ಭಾಳ ಹಿಂದುಳಿದೈತಿ. ಆದ್ದರಿಂದ ನಮ್ಮ ಪಕ್ಷ ಒಂದು ವೇಳೆ ಬಂದಿದ್ದಾದ್ರೆ ನಾವು ಏನು ಹಿಂದುಳಿದ ಅಂತ ಏನು ಹೇಳ್ತೇವಲ್ಲ, ಇವನ್ನ ಅಭಿವೃದ್ಧಿ ಪಡಿಸೋ ಸಲುವಾಗಿ ಹೆಚ್ಚಿನ ಶ್ರಮ ವಹಿಸ್ತೇವೆ.
ಕಾಂಗ್ರೆಸ್ನಿಂದ ಆನಂದ್ ಗಡ್ಡದೇವ್ರ ಮಟ್ಟಿದ್ದಾರೆ, ಬಿ ಜೆ ಪಿಯಿಂದ ಈಶ್ವರಪ್ಪನ ಮಗ ಕಾಂತೇಶ್ ಅವರು ಅಂತ ಹೇಳ್ತಾ ಇದ್ದಾರೆ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳ್ತಾ ಇದ್ದಾರೆ, ಅಲ್ಲಿಂದ ಜಗದೀಶ್ ಶೆಟ್ಟರ್ ಅವರು ಅಂತ ಹೇಳ್ತಾ ಇದ್ದಾರೆ, ಆಮೇಲೆ ಬಿ ಎಸ್ ಪಾಟೀಲ್ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಇವರೆಲ್ಲ ವಿರುದ್ಧವಾಗಿ ತಾವು ಹೆಂಗೆ ಹೋರಾಟ ಮಾಡ್ತೀರಿ?
ನಾವು ನಾವು ವಿರುದ್ಧ ನಾವು ಕೊಟ್ಟ ಯಾವುದೇ ವೈಯಕ್ತಿಕ ಇದನ್ನು ಮಾಡೋಕೆ ನಾವು ಜನರಲ್ಲಿ ಜನರಲ್ಲಿ ನಾವು ನಮ್ಮ ಧ್ಯೇಯ ಉದ್ದೇಶಗಳೇನು, ನಮ್ಮ ಸೇವಾ ಭಾವನೆ ಏನು, ನಾವು ಏನು ಮಾಡ್ತೀವಿ ಅಂಥೇಳಿ ಜನರಲ್ಲಿ ನಾವು ಅವ್ರಿಗೆ ಜನರಲ್ಲಿ ನಾವು ಅರಿಕೆ ಮಾಡಿಕೊಳ್ತೇವೆ.
ಅಲ್ಲ, ಚುನಾವಣಾ ವಿರುದ್ಧವಾಗಿ ಹೇಳ್ತಾ ಇದ್ದೀವಿ ನಾವು.
ಅದ್ರ ಮ್ಯಾಗ ಜನರು ನಮಗೆ ಓಟಿನ ಮ್ಯಾಗ ಎಲೆಕ್ಷನ್ ಮಾಡ್ತೇವೆ, ಆಯ್ಕೆ ಮಾಡ್ಬೋದು. ಈಗ ದೊಡ್ಡವರಾದ ತಕ್ಷಣಕ್ಕೆ ಅವ್ರಿಗೆ ಕೊಡ್ಬೇಕಂತ ಏನಿಲ್ಲ. ಬೇಕಾದಷ್ಟು ಮಂದಿ ಇವತ್ತು ಮೋದಿಯವರು ತೊಗೊಂಡ್ರು, ಯಾವ ಲೆಕ್ಕದ ಎಲ್ಲಿ ಬೆಳೆದ್ರು, ಅದು ಸಣ್ಣ ಇದಾಗಿದ್ದ ಬಂದಂತ ಆ ಪ್ರಕಾರ ನಮಗೂ ಜನರ ಆಶೀರ್ವಾದ ಮಾಡ್ಬೋದು. ಆ ಉದ್ದೇಶದಿಂದ ನಾವು
ಸರಿ, thank you. ಕೊನೆಯದಾಗಿ ಎಂಟು ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರಿಗೆ ನಮ್ಮ ಮಾಧ್ಯಮ ಮುಖಾಂತರದಿಂದ ತಮ್ಮ ಪಕ್ಷದ ತಾವು ಒಂದು ಟಿಕೆಟ್ ಆಕಾಂಕ್ಷೆ ಆಗೋದ್ರಿಂದ ಮತ್ತು ಒಳ್ಳೆ ಟಿ- ಒಬ್ಬರಿಗೆ ಟಿಕೆಟ್ ಸಂಪೂರ್ಣವಾಗಿ ಬೆ- ಬೆಂಬಲ ನೀಡೋದ್ರಿಂದ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಸರ್?
ಎಲ್ಲ ಮತದಾರ ಬಾಂಧವರಲ್ಲಿ ನಮ್ಮದು ಮೂ ವಿನಂತಿ ಏನಂದರೆ, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಯುತ ಗಣಜೂರವರನ್ನು ಆಯ್ಕೆ ಮಾಡಿದ್ವಿ. ತಮ್ಮ ಆಶೀರ್ವಾದ, ತಮ್ಮ ಸಹಕಾರ ನಮ್ಮ ಮೇಲೆ ಸದಾ ಇರಲಿ ಅಂಥೇಳಿ ತಮ್ಮಲ್ಲಿ ಎಲ್ಲರಿಗೂ ವಿನಂತಿಸ್ಕೊಳ್ತೀವಿ. ಅದೇ ರೀತಿಯಾಗಿ ಮೀಡಿಯಾದವರಿಗೂ ನಾವು ಅಭಿನಂದನೆ, ಎಲ್ಲ ಮೀಡಿಯಾದವರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರಿ ಸರ್, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ ಮಾಧ್ಯಮ ಜೊತೆ ಮಾತನಾಡಿದ್ದಕ್ಕೆ ಮತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ವೀಕ್ಷಕರೇ, ಗಮನಿಸಿದ್ರಲ್ಲ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಈ ಬಿ ಎಸ್ ಪಿ ಪಕ್ಷದ ಪ್ರಬಲ ಮತ್ತೊಬ್ಬರು ಆಕಾಂಕ್ಷಿಯವರ ಜೊತೆ ಮತ್ತೆ ಭೇಟಿ ಆಗ್ತೇನೆ.
ಎಮ್ ಎಮ್ ಕಲ್ಯಾಣ್.
ಅಲ್ಲಿ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.